ನಮ್ಮ ಖಾಸಗಿ ಡೀಟೇಲ್ಗಳು ಹೇಗೆ ಅದು ಒಂದು ರಾಷ್ಟ್ರೀಯ ಪಕ್ಷಕ್ಕೆ ಅಥವಾ ಒಂದು ಪಕ್ಷಕ್ಕೆ, ಒಂದು ನಿರ್ದಿಷ್ಟ ಪಕ್ಷದ ಕೈಗೆ ಹೋಗುತ್ತೆ? ನಮ್ಮ ಮೊಬೈಲ್ ನಂಬರ್ಗಳ ಸಹಿತ ಹಲವಾರು ಖಾಸಗಿ ಡೀಟೇಲ್ಗಳು ಮಾರಾಟವಾಗ್ತಿದೆ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ಹೊಸ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ, ಕೊನೆಯವರೆಗೂ ನೋಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಸಬ್ಸ್ಕ್ರೈಬರ್ ಆಗಿ. ಸ್ನೇಹಿತರೆ, ಕಳೆದ ದಿನ ಸೌಜನ್ಯ ಪರ ಹೋರಾಟಗಾರರಾದಂತಹ ಓರ್ವ ವ್ಯಕ್ತಿಯ ಮೊಬೈಲ್ಗೆ, ಅಂದ್ರೆ ನಿರಂತರವಾಗಿ ಇದು ದೇಶದೆಲ್ಲೆಡೆ ಎಲ್ಲರಿಗೂ ಹೋಗುತ್ತೆ, ಆದ್ರೆ ಈ ಒಂದು ಆಡಿಯೋ ಸಖತ್ತಾಗಿ ವೈರಲ್ ಆಗುತ್ತೆ. ಸೊ ಅದರಿಂದಾಗಿ ಆ ಒಂದು ವಿಚಾರವನ್ನ ನಿಮ್ ಮುಂದೆ ಹೇಳ್ತಾ ಹೋಗ್ತೀನಿ. ಸೌಜನ್ಯ ಪರ ಹೋರಾಟಗಾರನಾದಂತಹ ಓರ್ವ ವ್ಯಕ್ತಿಗೆ ಬಿಜೆಪಿ ಆಫೀಸ್ನಿಂದ, ಬೆಂಗಳೂರಿನ ಬಿಜೆಪಿ ಆಫೀಸ್, ಪರ್ಫೆಕ್ಟ್ ಆಗಿ ಹೇಳ್ಬೇಕು ಅಂದ್ರೆ ಮಲ್ಲೇಶ್ವರಂನ ಬಿಜೆಪಿ ಆಫೀಸ್ನಿಂದ ಓರ್ವ ಮಹಿಳೆ ಕರೆ ಮಾಡ್ತಾಳೆ. ಮಾತ್ರವಲ್ಲ, ನಮ್ಮ ದೇಶದಲ್ಲಿ ನರೇಂದ್ರ ಮೋದಿ ಅವರು ಬಿಜೆಪಿ ಪಕ್ಷದಿಂದ ಇಷ್ಟೆಲ್ಲ ಅಭಿವೃದ್ಧಿ ಆಗಿದೆ, ಮುಂದಿನ ಲೋಕಸಭಾ ಎಲೆಕ್ಷನ್ ಅಲ್ಲಿ ನಿಮ್ಮ ಮತವನ್ನ ಬಿಜೆಪಿಗೆ ಹಾಕಿ ಎನ್ನುವಂತಹ ಒಂದು ರೀತಿಯಲ್ಲಿ ಕರೆ ಮಾಡಿ ಜನರನ್ನ ಪ್ರವೋಕ್ ಮಾಡ್ತಾರೆ. ಅಂದ್ರೆ ಜನರಿಗೆ ನೀವು ಬಿಜೆಪಿಗೆ ಓಟ್ ಹಾಕಿ, ಬಿಜೆಪಿಗೆ ಓಟ್ ಹಾಕಿ ಅಂತ ಎಲ್ಲರೂ ಸಾಧಾರಣವಾಗಿ ಎಲ್ಲರೂ ಮೊಬೈಲ್ ಉಪಯೋಗಿಸುವ ಜನಗಳೇ ಇರುವಾಗ ನಿರ್ದಿಷ್ಟವಾದ ಒಂದು ಪಕ್ಷದಿಂದ, ಅಂದ್ರೆ ಇವಾಗ ಗವರ್ಮೆಂಟ್ ಇಂದ ಏನಾದ್ರೂ ಸಲಹೆಗಳು ಸೂಚನೆಗಳು ಬರುವುದಾದ್ರೆ ಅದಕ್ಕೆ ಓಕೆ. ಯಾಕಂತಂದ್ರೆ ಎಲ್ಲಿ ನಮ್ಮ ನಂಬರ್, ಎಲ್ಲಿ ನಮ್ಮ ಖಾಸಗಿ ವಿಚಾರಗಳು ಬಹಿರಂಗವಾಗುತ್ತೆ ಅನ್ನೋದನ್ನ ನಾವು ಆಮೇಲೆ ನೋಡೋಣ. ಯಾಕೆ ಈ ಪಕ್ಷಗಳು ಜನರಿಗೆ ಕಾಲ್ ಮಾಡುತ್ತು ಅನ್ನುವ ವಿಚಾರವಾಗಿ ಇವಾಗ ನೋಡ್ಬೇಕು. ಆದ್ರಿಂದಾಗಿ ಈ ಒಂದು ಹೋರಾಟಗ, ಈ ಸೌಜನ್ಯ ಹೋರಾಟ, ಸೌಜನ್ಯ ಸೌಜನ್ಯ ಹೋರಾಟವು ನಾವು ವಿವರಣೆಯಾಗಿ ಹೇಳ್ಬೇಕಾಗಿಲ್ಲ, ಇವಾಗ ನಿರಂತರವಾಗಿ ಎಲ್ರಿಗೂ ಗೊತ್ತಿರುವಂತಹ ಒಂದು ವಿಚಾರ. ಸೊ ಆದ್ರಿಂದಾಗಿ ಆ ಒಂದು ಹೋರಾಟಗಾರನಿಗೆ ಕರೆ ಮಾಡಿದಂತಹ ಸಂದರ್ಭದಲ್ಲಿ ಆ ಒಂದು ಮಹಿಳೆಗೆ ಕೊಡುವಂತಹ ಉತ್ತರ, ಒಂದು ಆಡಿಯೋವನ್ನ ನಿಮಗೆ ಪ್ಲೇ ಮಾಡ್ತೀನಿ ನೋಡಿ.
ಹಲೋ.
ಹಲೋ ಸರ್, ನಮಸ್ತೆ. ನಾವು ಬಿಜೆಪಿ ರಾಜ್ಯ ಕಚೇರಿಯಿಂದ ಮಾತಾಡ್ತಿರೋದು. ಕುಮಾರ್ ಅಂದ್ರೆ ನೀವೇನಾ?
ಹಾಂ ಹೌದು ಮೇಡಮ್ ಅವರೇ.
ಸರ್, ಮೋದಿಜಿಯವರು ಎರಡ್ ಸಾವಿರದ ನಲವತ್ತೇಳರ ವೇಳೆಗೆ ವಿಕಸಿತ ಭಾರತ ಸಂಕಲ್ಪ ಹೊಂದಿದ್ದಾರೆ. ಹಾಗಾಗಿ ನೀವು ನಿಮ್ಮ ಕುಟುಂಬದವರು ಮತ ಹಾಕುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೀರಿ. ಹಾಗಾಗಿ ಬಿಜೆಪಿಗೆ ಸಪೋರ್ಟ್ ಮಾಡಿ ಮತ್ತು ಬಿಜೆಪಿನ ಗೆಲ್ಲಿಸಿ ಸರ್.
ಒಂದೆರಡು ನಿಮಿಷ ಮಾತಾಡ್ಬೋದೇನಮ್ಮ?
ಹಾಂ ಸರ್, ಹೇಳಿ, ಮಾತಾಡಿ ಸರ್.
ಇಲ್ಲಿ ನೀವು ಬಿ ಜೆ ಪಿ ರಾಷ್ಟ್ರೀಯ ಎಲ್ಲಿಂದಮ್ಮ ನೀವು?
ಬಿಜೆಪಿ ರಾಜ್ಯ ಕಚೇರಿ ಬೆಂಗಳೂರಿಂದ ಸರ್.
ಮಲ್ಲೇಶ್ವರಂ ಕಚೇರಿಯಿಂದಲ್ಲ?
ಹಾಂ ಸರ್, ಹೇಳಿ.
ಧರ್ಮಸ್ಥಳದಲ್ಲಿ
ಹಾಂ ಸರ್.
ಒಂದು ಹೆಣ್ಣು ಮಗು ಸತ್ಬಿಟ್ಟು ರೇಪ್ ಅಂಡ್ ಮರ್ಡರ್ ಮಾಡಿ ಈಗ ಹನ್ನೆರಡು ವರ್ಷ ಆಯ್ತು ಏನಮ್ಮ?
ಹಾಂ ಸರ್, ಹೇಳಿ. ಏನೋ ಹೇಳ್ತಿದ್ದೀರಾ, ಕರೆಕ್ಟಾಗಿ ಕೇಳ್ತಿಲ್ಲ ಸರ್ ನಮಗೆ.
ಅದಕ್ಕೆ ಅದೇ ಕರೆಕ್ಟಾಗಿ ಕೇಳಿಸ್ತಲ್ವಾ?
ಇಲ್ಲ sir, cut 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 ಆಗ್ತಿದೆ ಸರ್.
ಫ್ಯಾನ್ ಆಫ್ ಮಾಡೋದು, ಫ್ಯಾನ್ ಆಫ್ ಮಾಡು.
ಹಾ, ಇವಾಗ ನೋಡಿ ಕೇಳಿಸ್ತಿದಾರೆ ಈಗ?
ಹಾಂ ಸರ್, ಹೇಳಿ.
ಒಂದು ಸೌಜನ್ಯನ್ನ ಒಂದು ಹೆಣ್ಮಗುನ ರೇಪ್ ಅಂಡ್ ಮರ್ಡರ್ ಮಾಡಿ ಹನ್ನೆರಡು ವರ್ಷ ಆಯ್ತಮ್ಮ ಇಲ್ಲಿಗೆ ಧರ್ಮಸ್ಥಳದಲ್ಲಿ. ಆ ಒಂದು ಹೆಣ್ಮಗುಗೆ ಈ ರಾಜ್ ನಮ್ಮ ರಾಜ್ಯದ ಬಿಜೆಪಿ ನಾಯಕರಾಗಿರ್ಬೋದು, ರಾಷ್ಟ್ರದ ಬಿಜೆಪಿ ನಾಯಕರಾಗಿರ್ಬೋದು, ಇದುವರೆಗೂ ಕೂಡ ಅದಕ್ಕೊಂದು ನ್ಯಾಯ ಕೊಡಿಸೋ ಯೋಗ್ಯತೆ ಇಲ್ಲ ಇವರಿಗೆ.
ಹಾಂ
ಆ ನೀನು ಒಂದ್ ಹೆಣ್ಮಗು ಅಮ್ಮ, ಮಾತಾಡ್ತಾ ಇದೀಯ ಆಯ್ತಾ, ನಮ್ಮ ಅಕ್ಕ ತಂಗಿ ಸಮ ಏನಮ್ಮ.
ಓಕೆ. ಹಾಂ ಹಾಂ ಸರ್, ಹೇಳಿ.
ನೀವು ಹೆಣ್ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ ಅಂದ್ರೆ ಇದೆಂತ ದೇಶ ಇದು? ಹೇಳಮ್ಮ, ನಿಮ್ಮ ಕಚೇರಿಯಲ್ಲಿ ನಿಮ್ ಕಚೇರಿಲಿ ದೊಡ್ಡ ಮನುಷ್ಯರು ಯಾರು ಯಾರ್ಯಾರು ಇದ್ದಾರೆ ಅವ್ರಿಗೆ ಹೇಳಮ್ಮ, ನನ್ನ ವಾಯ್ಸ್ ರೆಕಾರ್ಡ್ ಮಾಡ್ಕೊಳ್ರಿ, ಕೊಡ್ರಮ್ಮ ಅವ್ರಿಗೆ.
ಅದೇ ಸರ್, ನಿಮ್ದೇನಾದರೂ ಹಾಂ ಸರ್. ಹಾಂ ಸರ್. ಓಕೆ, ನಿಮ್ದೇನಾದರೂ ಹಾಂ ಸರ್.
ಫಸ್ಟ್ ಜ್ಞಾನಮಯಿ ಫಸ್ಟ್ ನಾವು ಪಕ್ಕ ಬಿಜೆಪಿ ಫಾಲೋವರು, ಪಕ್ಕ ಅಂದ್ರೆ ಪಕ್ಕ ಏನಮ್ಮ.
ಹಾಂ ಸರ್.
ಶ್ರೀರಾಮನ ಭಕ್ತರು ನಾವು.
ಹಾಂ ಸರ್.
ಕರೆಕ್ಟಾಗಿ ಸ್ವಲ್ಪ ರಾಜ್ಯನ ಆಳೋದಕ್ಕೆ ಬಂದ್ರೆ ಆಳಕ್ ಕೇಳಮ್ಮ, ಇಲ್ಲ ಸುಮ್ನೆ ಯಾಕೆ ಈ ತರ ಅಧ್ವಾನ ಮಾಡ್ಬಿಟ್ಟು
ಹಾಂ ಸರ್, ನಿಮ್ಮ ಮಾಹಿತಿ ನಿಮ್ಮ ಮಾಹಿತಿಯನ್ನು ಖಂಡಿತ ತಿಳಿಸ್ತೀವಿ ಸರ್ ನಾವು.
ತಿಳಿಸ್ಬೇಕಮ್ಮ. ಇಲ್ಲ ತಿಳಿಸ್ಬೇಕು ಅವ್ರಿಗೆ, ಯೋಗ್ಯತೆ ಇಲ್ದವ್ರಿಗೆ ಅವ್ರಿಗೆಲ್ಲ ಓಟ್ ಹಾಕ್ಬೇಕಾ ನಾವು?
ಓಕೆ.
ಇದು ಒಂದು ಸ್ಯಾಂಪಲ್ ಅಷ್ಟೇ. ಅಂದ್ರೆ ಇದು ದೇಶೀಯ ಮಟ್ಟ ಎಲ್ಲ ನಮ್ಮ ಭಾರತ ದೇಶದಲ್ಲಿ ಪ್ರತಿಯೊಬ್ಬ ಪ್ರಜೆಗೂ ಯಾರೆಲ್ಲ ಓಟ್ ಹಾಕ್ತಾರೆ ಎಲ್ಲ ಪ್ರಜೆಗಳಿಗೂ ಇಂತಹ ಒಂದು ಕರೆ ಹಲವಾರು ರಾಜ್ಯಗಳಿಂದ ಇರ್ಬೋದು, ರಾಜ್ಯಗಳಲ್ಲಿ ಒಂದೊಂದೇ ಬಿಜೆಪಿ ಬೂತ್ ಮಟ್ಟದಿಂದ ಇಂತಹ ಕರೆಗಳು ಹೋಗುತ್ತೆ. ಅಂದ್ರೆ ಒಂದು ಅರ್ಥ ಮಾಡ್ಕೊಳ್ಬೇಕು, ನಾವು ನಮ್ಮ ಸರ್ಕಾರಕ್ಕೋಸ್ಕರ ನಾವು ಆಧಾರ್ ಕಾರ್ಡ್ ಅಲ್ಲಿ ಯಾವ ರೀತಿಯಲ್ಲಿ ನಮ್ಮ ಆಧಾರ್ ಕಾರ್ಡ್ಗಳಿಗೆ ನಮ್ಮ ನಂಬರ್ಗಳನ್ನ ಲಿಂಕ್ ಮಾಡ್ತೇವೆ, ಆ ಒಂದು ಡೀಟೇಲ್ ಅನ್ನ ಒಂದು ನಿರ್ದಿಷ್ಟ ಪಕ್ಷಕ್ಕೆ ಮಾರಾಟ ಮಾಡಲಾಗ್ತಾ ಇದೆ. ಸರ್ಕಾರವು ಒಂದು ನಿರ್ದಿಷ್ಟ ಪಕ್ಷಕ್ಕೆ ಮಾರಾಟ ಮಾಡಲಾಗ್ತಾ ಇದೆ ಅಂದ್ರೆ ತಪ್ಪಾಗಲಾರದು. ಯಾಕಂತಂದ್ರೆ ಇದು ಗಂಭೀರವಾಗಿ ಪರಿಣ ಪರಿಗಣಿಸಬೇಕಾದಂತಹ ಒಂದು ವಿಚಾರ. ಓರ್ವ ವ್ಯಕ್ತಿಯ, ಓರ್ವ ಪ್ರಜೆಯ, ಭಾರತ ದೇಶದ ಪ್ರಜೆಯ ಒಂದು ಅಹ್ ಖಾಸಗಿ ವಿಚಾರವನ್ನ ಒಂದು ಪಕ್ಷವು ತೆಗೆದುಕೊಳ್ಳುತ್ತೆ ಅಂದ್ರೆ, ಆ ಒಂದು ಪಕ್ಷಕ್ಕೆ ಸಿಗುತ್ತೆ ಅಂದ್ರೆ ಇದು ನಮ್ಮ ದೇಶದ್ರೋಹವೇ ಹೇಳ್ಬೋದು. ಯಾವ ರೀತಿಯಲ್ಲಿ ಅಹ್ ದೇಶದ್ರೋಹ ಪ್ರಕರಣ ದಾಖಲಾಗುತ್ತೆ ಅಂತಹದೊಂದು ಪ್ರಕರಣ ದಾಖಲಾಗಬೇಕಾದಂತಹ ಒಂದು ಪ್ರಕರಣ ಇದು. ಒಂದು ಪಕ್ಷಕ್ಕೆ ಯಾವ ರೀತಿ ಹೇಗೆ ಸಿಗುತ್ತೆ ಅಂದ್ರೆ ನಮ್ಮ ದೇಶದಲ್ಲಿರುವಂತಹ ಎಲ್ಲಾ ಪ್ರಜೆಗಳ ನಂಬರ್ ಹೇಗೆ ಸಿಗುತ್ತೆ? ಇದು ಸರ್ಕಾರಕ್ಕೆ ನಾವು ಕೊಟ್ಟಂತಹ ನಮ್ಮ ಖಾಸಗಿ ವಿಚಾರ ಹೇಗೆ ಬಹಿರಂಗ ಆಗುತ್ತೆ? ನಾವು ನಮ್ಮ ಆಧಾರ್ ಕಾರ್ಡ್ ಲಿಂಕ್ ಮಾಡಿದ್ರೆ ಅದು ಸರ್ಕಾರದಲ್ಲಿ ಗೌಪ್ಯವಾಗಿರಬೇಕಾದಂತಹ ವಿಚಾರ. ಇದೇ ಒಂದು ಡೀಟೇಲ್ ಅನ್ನ ಪಾಕಿಸ್ತಾನದವನಿಗೆ ಇದೇ ಪಕ್ಷ ಅಥವಾ ಬೇರೆ ಯಾವ್ದಾದ್ರು ಪಕ್ಷ ಕೊಟ್ರೆ ಯಾವ ರೀತಿಯಲ್ಲಿ ಜನಗಳು ರಿಯಾಕ್ಟ್ ಮಾಡಬಹುದು? ಸೊ ಅದೇ ನಮ್ಮ ದೇಶದಲ್ಲಿರುವಂತಹ ಇವಾಗ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಒಂದು ಪಕ್ಷವು ಈ ಒಂದು ವ್ಯಕ್ತಿಗೆ ಕರೆ ಮಾಡುತ್ತೆ ಅಂದ್ರೆ, ಜನಗಳಿಗೆ ಕರೆ ಮಾಡಿ ನಮ್ಮ ಪಕ್ಷಕ್ಕೆ ಮತ ಹಾಕಿ ಅಂದ್ರೆ ನಮ್ಮ ನಂಬರ್ಗಳು ಮಾತ್ರ ಅಲ್ಲ, ನಮ್ಮ ಖಾಸಗಿ ವಿಚಾರಗಳು ಎಲ್ಲವೂ ಒಂದು ನಿರ್ದಿಷ್ಟ ಪಕ್ಷಕ್ಕೆ ಅಥವಾ ಇನ್ನಿತರ ಕಂಪನಿಗಳಿಗೆ ಮಾರಾಟವಾಗಿದೆ ಅಂದ್ರೆ ಇದು ತಪ್ಪಲ್ಲ.
ಈ ಒಂದು ವಿಚಾರವಾಗಿ ಗಂಭೀರವಾಗಿ ಪರಿಗಣಿಸಬೇಕಾದಂತಹ ವಿಚಾರ. ಪ್ರತಿಪಕ್ಷಗಳು, ವಿರೋಧ ಪಕ್ಷಗಳು ಈ ವಿಚಾರವಾಗಿ ದೊಡ್ಡ ಮಟ್ಟದಲ್ಲಿ ಮಾತೆತ್ತಲೇಬೇಕು. ಯಾಕಂತಂದ್ರೆ ಇದು ವಿರೋಧ ಪಕ್ಷಗಳಿಗೆ ದೊಡ್ಡ ಹೊಡೆತ. ಯಾಕಂತಂದ್ರೆ ಬಿಜೆಪಿ ಪಕ್ಷ ಇವಾಗ ಅಧಿಕಾರದಲ್ಲಿದೆ, ಜನಗಳ ಮಾಹಿತಿಗಳನ್ನ ಸಂಗ್ರಹ ಮಾಡಿ ತನ್ನ ಪಕ್ಷಕ್ಕೋಸ್ಕರ ವಿನಿಮಯ ಮಾಡುತ್ತೆ ಅಂದ್ರೆ ಅದು ದೇಶದ್ರೋಹ ಅಂತಾನೆ ಹೇಳ್ಬೋದು. ಇದು ಎಲ್ರಿಗೂ ಗೊತ್ತಿಲ್ಲದಂತಹ ಒಂದು ವಿಚಾರ. ಆದ್ರೆ ನಿರಂತರವಾಗಿ ಕರೆ ಬರುತ್ತೆ, ಸರ್ಕಾರದ ಸಾಲ ಸೌಲಭ್ಯಗಳು ಇನ್ನಿತರ ಅಭಿವೃದ್ಧಿಗಳ ಕುರಿತಾದಂತಹ ವಿಚಾರಗಳನ್ನ ಜನಗಳಿಗೆ ತಲುಪುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿದ್ರೆ ಅದು ತಪ್ಪು ಅಂತ ಹೇಳಕ್ಕಾಗಲ್ಲ. ಆದ್ರೆ ಇದು ಪಕ್ಷದ ಪ್ರಚಾರಕ್ಕಾಗಿ ತಮ್ಮ ಒಂದು ಪ್ರಜೆಯ ಪರ್ಸನಲ್ ವಿಚಾರವನ್ನ ತಾನು ಖುದ್ದಾಗಿ ಒಂದು ಸರ್ಕಾರದಿಂದ ಪಡೆದುಕೊಂಡು ಆ ಒಂದು ವಿಚಾರದಲ್ಲಿ ಆ ಒಂದು ನಂಬರ್ ಅನ್ನ ತಗೊಂಡು ಕಾಲ್ ಮಾಡ್ತಾರೆ ಅಂದ್ರೆ ಇದು ನಮ್ಮ ಈ ಒಂದು ಸಂವಿಧಾನ ಭೀತಿಯಲ್ಲಿದೆ, ಅಪಾಯದಲ್ಲಿದೆ ಎಂದೇ ಅರ್ಥ. ಇದು ಯಾರು ಅರ್ಥ ಮಾಡ್ಕೊಳ್ಳೋ, ಆ ಒಂದು ಕಾಲ್ ಬಂತು, ಓಕೆ ರಿಯಾಕ್ಟ್ ಮಾಡುದು, ಇದಲ್ಲ. ಇದು ಒಂದು ಒಂದು ವಿಚಾರ ಹೊರಗೆ ಬಂದಿದೆ. ಆದ್ರೆ ಹಲವಾರು ವಿಚಾರ ಇವಾಗ ಕೇರಳದಲ್ಲಿ ಹಲವಾರು ಪ್ರಕರಣಗಳು ದಾಖಲಾಗಿವೆ ಇಂತಹ ವಿಚಾರದಲ್ಲಿ ಹಲವಾರು ಆಡಿಯೋಗಳು ವೈರಲ್ ಆಗ್ತಾ ಇದೆ. ಬಿಜೆಪಿಯಿಂದ ನಿರಂತರವಾಗಿ ಬಿಜೆಪಿ ಪಕ್ಷದಿಂದ ಇಂತಹ ಕರೆಗಳು ಬರುತ್ತೆ. ಸರ್ಕಾರಕ್ಕಾಗಿ ಕರೆ ಮಾಡಿ ಪರವಾಗಿಲ್ಲ, ಆದ್ರೆ ನಿಮ್ಮ ಸರ್ಕಾರ ಇವಾಗ ಎಲೆಕ್ಷನ್ಗೆ ಹೋಗ್ತಾ ಇದೆ, ಲೋಕಸಭಾ ಎಲೆಕ್ಷನ್ಗೆ ಹೋಗ್ತಾ ಇದೆ. ಇವಾಗ ನಿಮ್ಮದು ಬಿಜೆಪಿ ಪಕ್ಷ, ಕಾಂಗ್ರೆಸ್ ಪಕ್ಷ, ಜೆ ಡಿ ಎಸ್ ಪಕ್ಷ, ಈ ಪಕ್ಷದಿಂದ ನಿಮ್ಮ ನಂಬರ್ಗೆ ಕರೆ ಬರುತ್ತೆ ಅಂದ್ರೆ ನಿಮ್ಮ ಪರ್ಸನಲ್ ಡೀಟೇಲ್ಸ್ ಮಾರಾಟವಾಗಿದೆ ಅಂತ ಅರ್ಥ. ಸೊ ಅದರಿಂದಾಗಿ ಏರ್ಟೆಲ್ ಕಂಪನಿ ಇರ್ಬೋದು, ಜಿಯೋ ಕಂಪನಿ ಇರ್ಬೋದು, ಬಿ ಎಸ್ ಎನ್ ಎಲ್ ಇರ್ಬೋದು, ಇನ್ನು ಯಾವುದೇ ಕಂಪ್ ಯಾವುದೇ ಕಂಪನಿಗಳಿರ್ಬೋದು, ಏನು ಟೆಲಿಕಾಂ ಕಂಪನಿಗಳಿವೆ, ಇವರಿಗೆ ಇವರು ನಮ್ಮ ನಮಗೆ ಕೊಡುವಂತಹ ನಂಬರ್ಗಳು ಇದು ಹಂಡ್ರೆಡ್ ಪರ್ಸೆಂಟ್ ಪರ್ಸನಲ್ ಆಗಿರುತ್ತೆ. ಯಾವುದೇ ಕಾರಣಕ್ಕೂ ಇಂತಹ ನಂಬರ್ಗಳನ್ನ ಇವರಿಗೆ ಇನ್ನೊಬ್ಬರಿಗೆ ಕೊಡುವಂತಹ ಹಕ್ಕು ಯಾವತ್ತೂ ಇಲ್ಲ. ನಾವ್ ನಾವೇ ನಮ್ಮ ನಂಬರ್ ಅನ್ನ ಫೇಸ್ಬುಕ್ ಮುಖಾಂತರ, ಯೂಟ್ಯೂಬ್ ಮುಖಾಂತರ ಅಥವಾ ಇನ್ನಿತರ ಪ್ಲಾಟ್ಫಾರ್ಮ್ಗಳಲ್ಲಿ ಬಹಿರಂಗಗೊಳಿಸುವುದಕ್ಕೆ ಯಾವುದೇ ಅಡ್ಡಿ ಆತಂಕ ಇಲ್ಲ. ಆದ್ರೆ ನಮ್ಮ ಅನುಮತಿ ಇಲ್ಲದೆ ನಮ್ಮ ನಂಬರ್ಗಳನ್ನ ಇನ್ನೊಂದು ಪಕ್ಷ ಅಥವಾ ಇನ್ನೊಂದು ಕಂಪನಿಗೆ ಮಾರಾಟ ಮಾಡುವುದು ನಿಷಿದ್ಧವಾಗಿದೆ. ಮಾತ್ರವಲ್ಲ, ಇದು ದೇಶದ್ರೋಹ ಪ್ರಕರಣ ದಾಖಲಾಗಬೇಕಾದಂತಹ ಒಂದು ಪ್ರಕರಣ. ಯಾಕೆ ಒಂದು ವಿಚಾರವಾಗಿ ಗಂಭೀರವಾಗಿ ಪರಿಗಣನೆ ನಡೀತಾ ಇಲ್ಲ ಅನ್ನೋದಕ್ಕೆ ಜನಗಳು ತೀಕ್ಷ್ಣವಾಗಿ ಪ್ರತಿಕ್ರಿಯೆ ನೀಡಲೇಬೇಕು. ಯಾಕಂತಂದ್ರೆ ನಿರಂತರವಾಗಿ ಒಂದೊಂದೇ ವಿಚಾರವನ್ನ ನಾವು ಜನಗಳಿಗೆ ತಲುಪಿಸುವಂತಹ ಒಂದು ವ್ಯವಸ್ಥೆಯನ್ನ ಮಾಡ್ತೀವಿ. ಸೊ ಆದ್ರಿಂದಾಗಿ ಇಂತಹ ಮಾಹಿತಿಗಳು ಉಪಯುಕ್ತ ಅನಿಸಿದ್ರೆ ಇನ್ನೊಬ್ಬರಿಗೆ ತಲುಪಿಸುವಂತಹ ವ್ಯವಸ್ಥೆಯನ್ನ ಮಾಡಬೇಕು. ದಯವಿಟ್ಟು ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.